ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ, ನೋಡಿ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಮಹಾಕುಂಭಮೇಳ, 144 ವರ್ಷಗಳಿಗೊಮ್ಮೆ ನಡೆಯುವಂಥ ಈ ಮಹಾಕುಂಭಮೇಳ ಎಲ್ಲ ವರ್ಷಗಳಿಗೂ ಮೀರಿ ನಡೆದಂಥದ್ದು, ಅತೀ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುವಂಥದ್ದು ಈ ಕುಂಭಮೇಳ. ಇದಕ್ಕೆ ಪರಿಪೂರ್ಣ ಯಶಸ್ಸು ಯೋಗಿ ಆದಿತ್ಯನಾಥ್ ಅವರು ಹಾಗೂ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಸಲ್ಲಬೇಕು. ಇದ್ರ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿದ್ದಾರೆ, ಬನ್ನಿ ನೋಡೋಣ ಯಾವ ರೀತಿ ಮಾತಾಡಿದ್ದಾರೆ ಅಂತ.
ಆತ್ಮೀಯ ಮಿತ್ರ ನಮಸ್ಕಾರ. ಸುದೀರ್ಘವಾಗಿ ನಾವೆಲ್ಲರೂ ಮಹಾಕುಂಭದ ಕುರಿತಂತೆ ಕಾಯ್ತಾ ಇದ್ವಿ. ಮಹಾಕುಂಭದ ಕುರಿತಂತೆ ಅದಕ್ಕೆ ಹೋಗಿ ಬರುವಂತ ಪ್ರಯತ್ನ ಮಾಡಿದ್ವಿ, ಬಹಳ ಆನಂದಿಸಿದ್ವಿ. ಇವತ್ತು ಈ ಮಹಾಕುಂಭಕ್ಕೆ ತೆರೆ ಎಳೆಯುವಂತ ದಿನ. ಹಾಗೆ ನೋಡಿದ್ರೆ ಸರ್ಕಾರ ಇನ್ನೂ ಕೆಲವು ದಿನಗಳ ಕಾಲ ಅಲ್ಲಿರುವಂತ ಎಲ್ಲ ವ್ಯವಸ್ಥೆಯನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳಿದೆ. ಸರ್ಕಾರಕ್ಕೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಡಿಮೆಯೇ. ಆದರೆ ಬಹಳ ಸಂತೋಷ ಪಡುವಂತ ಸಂಗತಿ ಅನೇಕ ಇವೆ. ಅದನ್ನು ನಿಮ್ ಜೊತೆ ಹಂಚಿಕೊಳ್ಬೇಕು ಅಂತ ನಾನು ಇವತ್ತು ಲೈವ್ ಬಂದಿದ್ದೀನಿ. ಜನವರಿ 13ರಿಂದ ಫೆಬ್ರವರಿ 26ರವರೆಗೂ ಈ ಮಹಾಕುಂಭ ನಡೀತು. ಮಹಾಕುಂಭ 144 ವರ್ಷಕ್ಕೊಮ್ಮೆ ನಡೆಯೋದು. ಆದ್ರೆ ಈ ಕುಂಭ ನಿಜಕ್ಕೂ ಮಹಾಕುಂಭ ಆಗಿತ್ತು. ಯಾತಕ್ಕೆ ಮಹಾಕುಂಭ ಆಗಿತ್ತು ಅನ್ನೋದು ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಇದುವರೆಗೂ ಈ ಮಹಾಕುಂಭಕ್ಕೆ ಬಂದು ಹೋದವರ ಸಂಖ್ಯೆ 65 ಕೋಟಿ ಆಗಿದೆ. ನನ್ನ ಲೆಕ್ಕಾಚಾರದ ಪ್ರಕಾರ ಇನ್ನೊಂದು 5 ಕೋಟಿ ಜನ ಬಂದು ಹೋದ್ರು ಕೂಡ ಹೆಚ್ಚು ಕಡಿಮೆ 70 ಕೋಟಿ ಜನ ಈ ಕುಂಭವನ್ನ ವಿಸಿಟ್ ಮಾಡಿದ್ದಾರೆ ಅಂತ ಆಗುತ್ತೆ. 65 ಕೋಟಿ ಅಂತಾನೆ ಲೆಕ್ಕ ಹಿಡಿಯೋದಾದ್ರೆ ಅಮೆರಿಕಕ್ಕಿಂತ 2ರಷ್ಟು ಜನಸಂಖ್ಯೆಯ ಜನ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ರಷ್ಯಾಕ್ಕಿಂತ ಹೆಚ್ಚು ಕಡಿಮೆ 4.5 ಪಟ್ಟು ಜನಸಂಖ್ಯೆ ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಪಾಕಿಸ್ತಾನ ನಮ್ಮ ಬಗ್ಗೆ ತುಂಬಾ ಮಾತನಾಡ್ತಿರುತ್ತೆ, ತಂಟೆ ಮಾಡ್ತಿರುತ್ತಲ್ಲ, ಪಾಕಿಸ್ತಾನಕ್ಕೆ ಹೇಳಬೇಕು, ಅವರ 2.75 ಪಟ್ಟು ಜನಸಂಖ್ಯೆಯಷ್ಟು ಜನ ಮಹಾಕುಂಭದಲ್ಲಿ ಸ್ನಾನಕ್ಕೆ ಅಂತ ಬಂದೋಗಿದ್ದಾರೆ. ಬೇರೆ ಕತೆ ಬಿಡಿ. ನೀವು ಯುರೋಪಿಯನ್ ಯೂನಿಯನ್, ಅದರಲ್ಲಿ ಎಲ್ಲವೂ ಜರ್ಮನಿ, ಇಂಗ್ಲೆಂಡು, ಪೋಲ್ಯಾಂಡ್ ತರದ ಎಲ್ಲ ರಾಷ್ಟ್ರಗಳನ್ನ ಸೇರಿಸಿದ್ರೆ ಜನಸಂಖ್ಯೆ ಎಷ್ಟಾಗುತ್ತೋ ಅದಕ್ಕಿಂತಲೂ 15 ಕೋಟಿ ಹೆಚ್ಚು ಜನ ಮಹಾಕುಂಭಕ್ಕೆ ವಿಸಿಟ್ ಮಾಡಿದ್ದಾರೆ. ಜಗತ್ತಿನ ಅತ್ಯಂತ ದೊಡ್ಡ ಈವೆಂಟ್ ಅಂತ ಕರ್ಕೊಳ್ಳಲ್ಪಡುವಂತ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ಗೆ ಹೆಚ್ಚು ಕಡಿಮೆ 35 ಲಕ್ಷ ಜನ ಸುಮಾರು 40 ದಿನಗಳಲ್ಲಿ ಬಂದು ಹೋಗ್ತಾರೆ. ಆದ್ರೆ ನಾವೇನಾದ್ರೂ ಮಹಾಕುಂಭ ಆಯೋಜನೆ ಮಾಡಬೇಕು ಅಂತಂದ್ರೆ ಈ ತರದ 200 ವರ್ಲ್ಡ್ ಕಪ್ ಫುಟ್ಬಾಲ್ಗಳನ್ನ ಏಕಕಾಲಕ್ಕೆ ಆಯೋಜನೆ ಮಾಡಬೇಕು.
ಅಷ್ಟು ಜನ ಮಹಾಕುಂಭಕ್ಕೆ ಬಂದು ಹೋಗಿದ್ದಾರೆ. ಒಲಿಂಪಿಕ್ಗೆ ಹೆಚ್ಚು ಕಡಿಮೆ 1 ಕೋಟಿ 10 ಲಕ್ಷ ಜನ ಬಂದು ಹೋಗ್ತಾರೆ. ಆನ್ ಅನ್ ಆವರೇಜ್ 1 ಕ್ರೋರ್ ಅಂತ ಇಟ್ಕೊಂಡ್ರು 18 ದಿನಗಳಲ್ಲಿ ಆ ತರದ 65 ಒಲಿಂಪಿಕ್ಗಳನ್ನ ಏಕಕಾಲಕ್ಕೆ ಆಯೋಜನೆ ಮಾಡಿದ್ರೆ ಎಷ್ಟು ಜನ ಆಗ್ತಾರೋ ಅಷ್ಟು ಜನ ಇಲ್ಲಿದ್ರು. ಮೆಕ್ಕಾಕ್ಕೆ 1 ಕೋಟಿ ಜನ ಆ ಒಂದು ಪೀರಿಯಡ್ ನಲ್ಲಿ ಬಂದು ಹೋಗ್ತಾರೆ. 65 ಈವೆಂಟ್ಗಳನ್ನ ಆ ತರದ ಜನರು ಬರೋ ತರದ ಯಾತ್ರಾ ಕ್ಷೇತ್ರಗಳನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ನಮ್ದಕ್ಕೆ ಸರಿಗಟ್ಟುವಂತ ಜನಸಂಖ್ಯೆ ಅಲ್ಲಿ ಆಗುತ್ತೆ ಅಂತ. It is huge. ನಾನು ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ನಿಜವಾಗ್ಲೂ ಅತ್ಯದ್ಭುತವಾಗಿರುವಂತ ಈವೆಂಟ್ ಅಂತ. ನಂಬರ್ಗಳಿಲ್ಲೇ ಮುಗ್ದಿಲ್ಲ, ಇನ್ನೂ ಕೆಲವು ನಂಬರ್ ಕೊಡ್ತೀನಿ. ಈ ಒಟ್ಟಾರೆ ಮಹಾಕುಂಭದಲ್ಲಿ ಕಳೆದ ವರ್ಷಕ್ಕಿಂತ 25% ಹೆಚ್ಚು ಹೆಕ್ಟೇರ್ ಅನ್ನ ಇದಕ್ಕೋಸ್ಕರ ಬಳಸಲಾಗಿತ್ತು. ಜಮೀನನ್ನ 4000 ಹೆಕ್ಟೇರ್ ನಲ್ಲಿ ಈ ಒಟ್ಟಾರೆ ಮಹಾಕುಂಭದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕಳೆದ ಬಾರಿ 20 ಸೆಕ್ಟರ್ಗಳಿದ್ವು ಅಂದ್ರೆ 2019ರಲ್ಲಿ, ಈ ಬಾರಿ 25 ಸೆಕ್ಟರ್ಗಳನ್ನ ಮಾಡಲಾಗಿದೆ. ಕಳೆದ ಬಾರಿ 1291 ಹೆಕ್ಟೇರ್ ಅನ್ನ ಪಾರ್ಕಿಂಗಿಗೆ ಅಂತ ಗುರುತಿಸಲಾಗಿತ್ತು. ಈ ಬಾರಿ 1850 ಹೆಕ್ಟೇರ್ಗಳನ್ನ ಪಾರ್ಕಿಂಗಿಗೆ ಅಂತ ಗುರುತಿಸಲಾಗಿದೆ. ಕಳೆದ ಬಾರಿ ಸುಮಾರು 299 ಕಿಲೋಮೀಟರ್ ರಸ್ತೆಯನ್ನ ಈ ಕುಂಭದ ಆವರಣದೊಳಗೆ ಮಾಡಲಾಗಿತ್ತು. ಈ ಬಾರಿ 450 ಕಿಲೋಮೀಟರ್ಗಳಷ್ಟು ರಸ್ತೆಯನ್ನ ಮಾಡಲಾಗಿದೆ. ಕಳೆದ ಬಾರಿ ಸಂಗಮದ ಏರಿಯಾ, ನಾವು ಸ್ನಾನ ಮಾಡ್ತಿದ್ವಲ್ಲ, ಆ ಸಂಗಮದ ಏರಿಯಾ 2 ಕಿಲೋಮೀಟರ್ನಷ್ಟು, ಈ ಬಾರಿ 12 ಕಿಲೋಮೀಟರ್ನಷ್ಟು ಆ ಸಂಗಮದ ಏರಿಯಾನ ವಿಸ್ತರಿಸಲಾಗಿದೆ. ಕಳೆದ ಬಾರಿ ನಮಗೆ ಅಖಾಡಗಳಲ್ಲಿ ನಮಗೆ ಟೆಂಟ್ ಬೇಕು ಅಂತ ಕೇಳಿಕೊಂಡವರ ಸಂಖ್ಯೆ 4000 ಇತ್ತು. ಈ ಬಾರಿ 10,000 ಜನ ಟೆಂಟ್ ಬೇಕು ಅಂತ ಕೇಳಿಕೊಂಡಿದ್ರು. ಇವರಿಗೋಸ್ಕರ ಹೆಚ್ಚು ಕಡಿಮೆ 1.5 ಲಕ್ಷ ಟೆಂಟುಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಕಳೆದ ಬಾರಿ 5 ಕೋಟಿ ಜನ ಸುಮಾರು ಬಂದಿದ್ದಿರಬಹುದು. ಈ ಬಾರಿ 65 ಕೋಟಿ ಜನ ಅದಾಗಲೇ ಬಂದಿದ್ದಾರೆ. ಕಳೆದ ಬಾರಿ 2,000 ರಿಂದ 3,000 ಕೋಟಿ ರೂಪಾಯಿ ಖರ್ಚು ಮಾಡಿರಬಹುದು. ಈ ಬಾರಿ 15,000 ಕೋಟಿ ರೂಪಾಯಿನ ಇದಕ್ಕೆ ವ್ಯಯಿಸಲಾಗಿದೆ. 15,000 ಕೋಟಿ ರೂಪಾಯಿ ಸುಮ್ಮನೆ ವ್ಯಯಿಸಲಿಲ್ಲ. ಇದರಲ್ಲಿ ಅರ್ಧ ಭಾಗವನ್ನ ಕೇಂದ್ರ ಸರ್ಕಾರ ಹಾಕಿದ್ರೆ ಇನ್ನರ್ಧ ಭಾಗವನ್ನ ರಾಜ್ಯ ಸರ್ಕಾರ ಹಾಕಿದೆ. ಕೇಂದ್ರ ಸರ್ಕಾರವೂ ಕೂಡ ದುಡ್ಡನ್ನು ಸುಮ್ಮನೆ ಚೆಲ್ಲಲಿಲ್ಲ. ಅದನ್ನ ಬಿಗ್ ಇನ್ಫ್ರಾಕ್ಕೆ ಅಂತಂದ್ರೆ ಅದು ರೈಲ್ವೆ ಹಳಿಗಳನ್ನ ಹಾಕ್ಲಿಕ್ಕೆ ಅಥವಾ ರೈಲ್ವೆ ಬ್ರಿಡ್ಜ್ಗಳ ನಿರ್ಮಾಣ ಮಾಡಲಿಕ್ಕೆ. ನನಗೆ ಗೊತ್ತಿರೋ ಪ್ರಕಾರ 32 ರೈಲ್ವೆ ಬ್ರಿಡ್ಜ್ಗಳನ್ನ ಕಳೆದ 3 ವರ್ಷಗಳಲ್ಲಿ ಕಂಪ್ಲೀಟ್ ಮಾಡಲಾಗಿದೆ. ಆನಂತರ ಅತ್ಯಾಧುನಿಕವಾಗಿರುವಂತಹ ವಿಮಾನ ನಿಲ್ದಾಣವನ್ನ ಅಲ್ಲಿಗೆ ತರಲಾಗಿದೆ. ಅಲ್ಲಿನ ಇನ್ಫ್ರಾನ ಹೇಗೆ ಡೆವಲಪ್ ಮಾಡಲಾಗಿದೆ ಅಂತಂದ್ರೆ ವರ್ಲ್ಡ್ ಕ್ಲಾಸ್ ರೋಡ್ ಅಥವಾ ವರ್ಲ್ಡ್ ಕ್ಲಾಸ್ ಇನ್ಫ್ರಾ ಏನ್ ಬೇಕೋ ಅದಕ್ಕೆ ತಕ್ಕಂತೆ ಪ್ರಯಾಗವನ್ನ ಡೆವಲಪ್ ಮಾಡಲಿಕ್ಕೆ ಬೇಕಾಗಿರುವ ಎಲ್ಲ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡಿದ್ರೆ, ರಾಜ್ಯ ಸರ್ಕಾರ ಈ ಮೇಳ ಏನ್ ನಡೆಯುತ್ತೋ ಅದರಲ್ಲಿ ಬೇಕಾಗಿರುವಂತಹ ಇನ್ಫ್ರಾ ಡೆವಲಪ್ ಮಾಡ್ಲಿಕ್ಕೋಸ್ಕರ ಸಾಕಷ್ಟು ಹಣವನ್ನ ವ್ಯಯಿಸಿದೆ. ಆಮೇಲೆ ನೀರಾವರಿ ದೃಷ್ಟಿಯಿಂದ STPಗಳನ್ನು ಹಾಕುವಂತದ್ದು ನಾನು ಮುಂದೆ ಅದನ್ನು ಹೇಳ್ತೀನಿ, ಅದಕ್ಕೋಸ್ಕರ ಹಣವನ್ನ ವ್ಯಯಿಸಿದೆ. ಡಿಜಿಟಲ್ ಇನ್ಫ್ರಾಕ್ಕೋಸ್ಕರ ಅಂದ್ರೆ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡೋದು, ಅದನ್ನ AI connect ಮಾಡೋದು, ಅದರ ಮೂಲಕ ಅಧ್ಯಯನ ನಡೆಸೋದು, ಡಾಟಾ ಕಲೆಕ್ಟ್ ಮಾಡೋದು, ಇದಕ್ಕೋಸ್ಕರ ಸಾಕಷ್ಟು ಖರ್ಚು ಮಾಡಿದೆ. ಅಷ್ಟೇ ಅಲ್ಲದೆ ಈ ಹಣವನ್ನ ಅವರು ನಗರ ಸೌಂದರ್ಯಕ್ಕೂ ವೃದ್ಧಿಸ್ಲಿಕ್ಕೂ ಬಳಸ್ಕೊಂಡಿದ್ದಾರೆ. 3 ದೊಡ್ಡ ಪಾರ್ಕ್ಗಳ ನಿರ್ಮಾಣ ಮಾಡಿದ್ದಾರೆ. ಒಂದು ಶಿವಲಿಂಗ್ ಪಾರ್ಕ್ ಅಂತ ಕರೆಯಲ್ಪಡುತ್ತೆ, ಇನ್ನೊಂದು 84 ಪಿಲ್ಲರ್ಗಳ ಪಾರ್ಕ್. ಈ ದೇಶದಲ್ಲಿ ನಾವು ನಂಬ್ತೀವಲ್ಲ ಹಿಂದೂಗಳು, 84 ಲಕ್ಷ ಯೋನಿಗಳನ್ನ ದಾಟಿ ಬಂದಿದ್ದೀವಿ ಅಂತ. ಒಂದೊಂದು ಲಕ್ಷ ಯೋನಿಗೆ ಒಂದೊಂದು ಪಿಲ್ಲರ್ ಅನ್ನುವಂತ ಲೆಕ್ಕದಲ್ಲಿ 84 ಪಿಲ್ಲರ್ಗಳ ಪಾರ್ಕ್ ಅನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ದ್ವಾದಶ ಜ್ಯೋತಿರ್ಲಿಂಗಗಳ ಕಲ್ಪನೆಯನ್ನ ಕಟ್ಟಿಕೊಡುವಂತ ಪಾರ್ಕ್ಗಳನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿ ಏನ್ ಹಣ ಹೂಡಿದ್ದಾರೋ ಈ ಹಣವೂ ಮುಂದಿನ ದಿನಗಳಲ್ಲಿ ತಾನು ಹಣವನ್ನ ಜನರೇಟ್ ಮಾಡುವ ಮಟ್ಟಿಗೆ ಇದು ವಿಶೇಷವಾಗಿ ಕೆಲಸ ಮಾಡುತ್ತೆ. ಹೀಗಾಗಿ 15,000 ಕೋಟಿ ರೂಪಾಯಿ ಬರೀ ಗಂಗೆಯಲ್ಲಿ ಸುರಿದಿಲ್ಲ, ಸಂಗಮದಲ್ಲಿ ಸುರಿದಿಲ್ಲ, ಆದರೆ ಅದನ್ನ ಮುಂದಿನ ದಿನಗಳಲ್ಲಿ ಉಪಯೋಗಿಸಿಕೊಳ್ಳುವಂತ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಲಾಗಿದೆ. ಹಾಗಂತ 15,000 ಕೋಟಿ ರೂಪಾಯಿ ಖರ್ಚು ಮಾಡಿ ಆದಾಯ ಎಷ್ಟಾಗಿದೆ ಗೊತ್ತಾ? ಕನಿಷ್ಠ ಪಕ್ಷ 3 ಲಕ್ಷ ಕೋಟಿ ರೂಪಾಯಿ ಆದಾಯ ಆಗತ್ತೆ ಅಂತ ಅಂದಾಜು ಮಾಡಲಾಗಿದೆ. ಇದು ಕನಿಷ್ಠ ನಂಬರ್. ಯಾಕೆ ಅಂತಂದ್ರೆ ಯಾರ್ಯಾರು ಅಲ್ಲಿಗೆ ಬರ್ತಾರೋ, ಒಬ್ಬ ವ್ಯಕ್ತಿ 5,000 ರೂಪಾಯಿ ಖರ್ಚು ಮಾಡಿದ್ರು, ಬರೀ 5,000 ರೂಪಾಯಿ ಖರ್ಚು ಮಾಡಿದ್ರು, 5,000 ರೂಪಾಯಿ ಎಲ್ಲರೂ ಹೋಗಿ ಬಂದಿರ್ಲಿಕ್ಕೆ ಆಗಿರಲ್ಲ, ಇನ್ನೂ ಜಾಸ್ತಿ ಖರ್ಚು ಮಾಡಿದ್ದಾರೆ. ಆದ್ರೆ ಬರೀ 5,000 ಅಂತ ಖರ್ಚು ಮಾಡಿದ್ರು 65 ಕೋಟಿ ಜನ 3 ಲಕ್ಷ ಕೋಟಿಗೂ ಹೆಚ್ಚು ಆದಾಯವನ್ನ ತಂದು ಕೊಡ್ತಾರೆ. ಇದು ಭಾರತದ GDPಯ 0.8% ನಷ್ಟು ಅನ್ನೋದು ಬಹಳ ಹೆಮ್ಮೆ ಪಡುವಂತ ಸಂಗತಿ ಅಂತ. ಮಿತ್ರೇ, ಲೋಕಲ್ ಜನ ತುಂಬಾ ಜನ ಹೇಳ್ಕೊಳ್ತಿರ್ತಾರಲ್ಲ, ಟೆಂಪಲ್ ಎಕಾನಮಿ ಏನ್ ಮಹಾ ಮಾಡಬಿಡುತ್ತೆ ಅಂತ. ಲೋಕಲ್ ಜನ, ಅಲ್ಲಿನ ಹೋಟೆಲ್ಗಳು, ಅಲ್ಲಿನ ರೆಸ್ಟೋರೆಂಟ್ಗಳು, ಅಲ್ಲಿನ ಆಟೋ ರಿಕ್ಷಾ ಡ್ರೈವರ್ಗಳು, ಅಲ್ಲಿನ ಕ್ಯಾಬ್ಗಳು, ಸರ್ವಿಸ್ ಇವೆಲ್ಲ ಸೇರಿ ಹೆಚ್ಚು ಕಡಿಮೆ 40,000 ರಿಂದ 50,000 ಕೋಟಿ ರೂಪಾಯಿ ಬಿಸಿನೆಸ್ ಅನ್ನ ಲೋಕಲ್ ಜನ ಮಾಡಿದ್ದಾರೆ ಅಂತ. ನಾನು ಹೆಲಿಕಾಪ್ಟರ್ ನ ಡೀಟೇಲ್ ಓದ್ತಾ ಇದ್ದೆ. ಅಲ್ಲಿ ಹೆಲಿಕಾಪ್ಟರ್ ಟ್ರಿಪ್ ಏನ್ ಹಾಕ್ತಿತ್ತು, ಒಬ್ಬರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಹೆಲಿಕಾಪ್ಟರ್ 5,000 ರೂಪಾಯಿ ಚಾರ್ಜ್ ಮಾಡ್ತಿತ್ತಂತೆ. ಆತರ 7,000 ಜನರನ್ನ ಪ್ರತಿನಿತ್ಯ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬರ್ತಾ ಇತ್ತು. ಒಂದು ದಿನಕ್ಕೆ 3.5 ಕೋಟಿ ರೂಪಾಯಿ ಜನರೇಟ್ ಮಾಡ್ತಾ ಇತ್ತು. ಹೆಚ್ಚು ಕಡಿಮೆ 150ರಿಂದ 160 ಕೋಟಿ ರೂಪಾಯಿ ಬರೀ ಹೆಲಿಕಾಪ್ಟರ್ ಬಿಸ್ನೆಸ್ ನಲ್ಲೇ ಆಗಿದೆ ಅಂತ. ಇಷ್ಟೇ ಅಲ್ಲದೆ 12 ಲಕ್ಷ ಉದ್ಯೋಗಗಳನ್ನ ಈ ಪ್ರಯಾಗದ ಮಹಾಕುಂಭ ಸೃಷ್ಟಿ ಮಾಡಿದೆ. ಈ ಕಾರಣಕ್ಕೆ ಇದು ಅತ್ಯಂತ ಮಹಾ ಅಂತ. ಆದ್ರೆ ಮಹಾ ಯಾತಕ್ಕೆ ಅನ್ನೋದು ಇಲ್ಲಿಗೆ ಮುಗಿಲಿಲ್ಲ ಮಿತ್ರೆ. ನಂಬರ್ಗಳು ಎಷ್ಟು ದೊಡ್ಡ ದೊಡ್ಡಾಗಿವೆ ಅಂತಂದ್ರೆ ನಾನು ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಪ್ರಯಾಗದ ಈ ಕುಂಭಮೇಳದಲ್ಲಿ 67,000 ಬೀದಿ ದೀಪಗಳನ್ನ ಹಾಕಲಾಗಿದೆ. 1.5 ಲಕ್ಷ ತಾತ್ಕಾಲಿಕವಾದ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. 15,000 ಸಫಾಯಿ ಕರ್ಮಚಾರಿಗಳು ಆ ಪ್ರಯಾಗದ ಕುಂಭಮೇಳದ ಏರಿಯಾದಲ್ಲಿ ಕೆಲಸ ಮಾಡ್ತಿದ್ರು. 15,000 ಜನ ಸಫಾಯಿ ಕರ್ಮಚಾರಿಗಳು, 9,000 ಜನ ನಗರದೊಳಗೆ ಅವರು ಕ್ಲೀನಿಂಗಿಗೋಸ್ಕರ ನಿಂತಿದ್ರು. 46,000 ಜನ ಪೊಲೀಸರು ಇಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಿದ್ರು. 3,000 ಕ್ಯಾಮೆರಾಗಳು ಅವುಗಳು ನಿರಂತರವಾಗಿ ಕೆಲಸ ಮಾಡ್ತಿದ್ವು. AIಗೆ ಕನೆಕ್ಟ್ ಆಗಿದ್ವು ಬಹುತೇಕ ಕ್ಯಾಮೆರಾಗಳು. ಅದರ ಮೂಲಕ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ, ಟೋಟಲ್ ಮಾಬ್ ಕಂಟ್ರೋಲ್ ಮಾಡ್ಲಿಕ್ಕೆ ಅಥವಾ ಬರ್ತಾ ಇದ್ದ ಭಕ್ತರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅವ್ರಿಗೆ ಸಾಧ್ಯವಾಗ್ತಿತ್ತು. ಇಷ್ಟೇ ಅಲ್ಲ ಮಿತ್ರರೇ, ಈ ಪ್ರಯಾಗದ ಕುಂಭಮೇಳದ ವೈಶಿಷ್ಟ್ಯ ಏನು ಅಂತಂದ್ರೆ ಡ್ರೋನಿಂಗ್ ಟ್ರೈನಿಂಗ್ ಅನ್ನ ಪೊಲೀಸರಿಗೆ ಕೊಡಲಾಗಿತ್ತು. ಯಾರಾದ್ರೂ ನೀರಿನಲ್ಲಿ ಅಪ್ಪಿತಪ್ಪಿ ಹರ್ಕೊಂಡು ಹೋದ್ರೆ ಅವರನ್ನ ಕರ್ಕೊಂಬರೋದು ಹೇಗೆ, ಅವರನ್ನು ಉಳಿಸೋದು ಹೇಗೆ ಅನ್ನೋದಕ್ಕೆ ಅನೇಕ ಪೊಲೀಸರಿಗೆ ಟ್ರೈನಿಂಗ್ ಕೊಡಲಾಗಿತ್ತು. ಟ್ರಾಫಿಕ್ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ AI ಅನ್ನ ಬಳಸಲಾಗ್ತಿತ್ತು. ಎಲ್ಲ ಕ್ಯಾಮೆರಾಗಳ ಡಾಟಾನ AI ಅಧ್ಯಯನ ಮಾಡಿ ಯಾವ ಪೂಲ್ನ ಮೇಲೆ, ಯಾವ ಬ್ರಿಡ್ಜ್ ನ ಮೇಲೆ ಟ್ರಾಫಿಕ್ ಜಾಸ್ತಿ ಇದೆ, ಯಾವ ಬ್ರಿಡ್ಜ್ ನ ಕ್ಲೋಸ್ ಮಾಡಿ ಇನ್ನೊಂದು ಬ್ರಿಡ್ಜ್ ಅನ್ನು ಓಪನ್ ಮಾಡಿದ್ರೆ ಟ್ರಾಫಿಕ್ ಕಡಿಮೆ ಮಾಡಿ ಜನರಿಗೆ ತೊಂದರೆ ಆಗದಂತೆ ಮಾಡಬಹುದು ಅನ್ನೋದಕ್ಕೋಸ್ಕರ ನಿರಂತರವಾಗಿ AI data ಪಡ್ಕೊಂಡು ಅದರ ಪ್ರಕಾರ ಯೋಚನೆ ಮಾಡಲಾಗ್ತಿತ್ತು. ಯಾರ್ಯಾರು ಕುಂಭಕ್ಕೆ ಹೋಗಿದ್ದಾರೋ ಅವ್ರಿಗೆ ಗೊತ್ತಾಗುತ್ತೆ, ಅನೇಕ ಬ್ರಿಡ್ಜ್ ಗಳನ್ನ ಅವ್ರು ತಾತ್ಕಾಲಿಕವಾಗಿ ಕ್ಲೋಸ್ ಮಾಡಿ ಮತ್ತೆಲ್ಲೋ ದೂರದಲ್ಲಿ ಬ್ರಿಡ್ಜ್ ಓಪನ್ ಮಾಡ್ತಿದ್ರು. ಇದೆಲ್ಲ ಅವರಿಗೆ ನಿರಂತರವಾಗಿ AI input ನಿಂದ ಸಿಗ್ತಾ ಇತ್ತು ಅನ್ನೋದು ಬಹಳ ವಿಶೇಷವಾದ್ದು. ಮತ್ತು ಕ್ಲೀನ್ ಕುಂಭ ಅನ್ನೋ ಕಾರಣಕ್ಕೋಸ್ಕರ ಇವ್ರೇನ್ ಮಾಡಿದ್ರು ಅಂತಂದ್ರೆ pre fabricated STP plant. STP plant ಅನ್ನ ಮೊದಲೇ ಎಲ್ಲೋ ಡಿಸೈನ್ ಮಾಡಿ ತಯಾರು ಮಾಡಿ ಅದನ್ನ ತಂದು ಇಲ್ಲಿ ಜೋಡಿಸ್ತಾ ಇದ್ರು. ಟಾಯ್ಲೆಟ್ ನಿಂದ ಬರುವಂತ ಎಲ್ಲ ಆ ನೀರನ್ನ, ಗಲೀಜು ನೀರನ್ನ ಅವರಲ್ಲೇ ಕ್ಲೀನ್ ಮಾಡಿ ಆನಂತರ ನದಿಗೆ ಹೋಗುವಂತ ವ್ಯವಸ್ಥೆ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಸಾಕಷ್ಟು ಇಲ್ಲಿ ಪ್ರಯತ್ನವನ್ನು ಪಟ್ಟಿದ್ದಾರೆ. ಝೀರೋ ಪ್ಲಾಸ್ಟಿಕ್ ಮಾಡಬೇಕು ಅಂತ, ಮತ್ತೊಮ್ಮೆ ಯೂಸ್ ಮಾಡಬಲ್ಲಂತ ಪ್ಲಾಸ್ಟಿಕ್ ಅನ್ನು ಮಾತ್ರ ಇಲ್ಲಿ ತರಬೇಕು ಅನ್ನೋ ಪ್ರಯತ್ನಕ್ಕೋಸ್ಕರ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಹೀಗಾಗಿ ಈ ಕುಂಭವನ್ನ ಜಾಗತಿಕ ಮಟ್ಟದಲ್ಲಿ ಕ್ಲೀನ್, ಗ್ರೀನ್ ಮತ್ತು ಸೆಕ್ಯೂರ್ಡ್ ಕುಂಭ ಅಂತ ಕರೆಯುವಷ್ಟರ ಮಟ್ಟಿಗೆ ನೆನ್ಪಿಟ್ಕೊಳ್ಳಿ. 65 ಕೋಟಿ ಜನ ಪಾಕಿಸ್ತಾನಕ್ಕೆ ನಡೆಸ್ತಾ ಇರುವಂತ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಅದಕ್ಕೆ ಬೇಕಾಗಿರುವಂತ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ 65 ಕೋಟಿ ಜನರಿಗೆ ಈ ತರದ ರಕ್ಷಣೆಯನ್ನ ಕೊಟ್ಟು ಅವರಿಗೆ ಒಂದೂ ತೊಂದರೆ ಆಗದಂತೆ ವಾಪಸ್ ತಮ್ಮ ಮನೆಗೆ ಆರಾಮಾಗಿ ಬರುವಂತೆ ವ್ಯವಸ್ಥೆ ಮಾಡೋದಿದೆಯಲ್ಲ, ಇದು ಅತ್ಯದ್ಭುತವಾಗಿರುವಂತ ವ್ಯವಸ್ಥೆ. ಆ ತರದ ಸೆಕ್ಯೂರ್ಡ್ ಮಹಾಕುಂಭ ಇದಾಗಿದೆ ಅಂತ. ಆದ್ರೆ ಇಲ್ಲಿಗೆ ನಿಲ್ಲಲಿಲ್ಲ. ನಾನು ಹೇಳಿದ್ನಲ್ಲ, ಈ ಕುಂಭ ಬರಿಯ ಕುಂಭ ಅಲ್ಲ, ಮಹಾಕುಂಭ. ಯಾತಕ್ಕೆ ಮಹಾಕುಂಭ ಅಂತಂದ್ರೆ ಇಲ್ಲಿ ಕನಿಷ್ಠ ಪಕ್ಷ 3ರಿಂದ 4 ವರ್ಲ್ಡ್ ರೆಕಾರ್ಡ್ಗಳು ನಿರ್ಮಾಣ ಆಗಿವೆ. ಮೊತ್ತ ಮೊದಲನೇದಾಗಿ 65 ಕೋಟಿ ಜನ ಎಲ್ಲಾದ್ರೂ ಒಂದು ಕಡೆ ಸ್ನಾನಕ್ಕೋಸ್ಕರ ಸೇರಿರುವಂತ ರೆಕಾರ್ಡ್ ಜಗತ್ತಿನಲ್ಲಿ ಮತ್ತೆಲ್ಲೂ ಇಲ್ಲ, ಅದು ಇಲ್ಲಿ ಮಾತ್ರ ಇರುವಂತದ್ದು. ಹಿಂದೆಯೂ ಕೂಡ ರೆಕಾರ್ಡ್ ನಮ್ದೇನೆ, ಈಗಲೂ ನಮ್ದೇ ರೆಕಾರ್ಡ್, ಅದರಲ್ಲಿ ಯಾವ ಅನುಮಾನ ಇಲ್ಲ. ಎರಡನೇದು ಮಾಸ್ ರಿವರ್ ಕ್ಲೀನಿಂಗ್. ಒಂದೇ ಸಲಕ್ಕೆ 300 ಜನ ನೀರಿನೊಳಗೆ ಇಳಿದು ಸಫಾಯಿ ಕರ್ಮಚಾರಿಗಳು ಏಕಕಾಲಕ್ಕೆ ನದಿಯನ್ನ ಸ್ವಚ್ಛ ಮಾಡಿರುವಂತ ರೆಕಾರ್ಡ್ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಆ mass record, mass river cleaning ನ ರೆಕಾರ್ಡ್ ಅದು ವರ್ಲ್ಡ್ ರೆಕಾರ್ಡ್ ಆಗಿದೆ ಅಂತ. 15,000 ಜನ ಸಫಾಯಿ ಕರ್ಮಚಾರಿಗಳು ಒಂದು ನದಿಯ ಬೆಡ್ ನಲ್ಲಿ ಕೆಲಸ ಮಾಡಿರುವಂತ ಉದಾಹರಣೆ ಎಲ್ಲೂ ಇಲ್ಲ. ಇದುವರೆಗಿನ ರೆಕಾರ್ಡ್ ಅದು ಕೂಡ ನಮ್ಮದೇ ಕುಂಭಮೇಳದ್ದು. 10,000 ಜನ ಏಕಕಾಲಕ್ಕೆ ಕಳೆದ ಬಾರಿ ಕೆಲಸ ಮಾಡಿದ್ರು, ಈ ಬಾರಿ 15,000 ಜನ ಕೆಲಸ ಮಾಡ್ತಿದ್ದಾರೆ. ಇದು ವರ್ಲ್ಡ್ ರೆಕಾರ್ಡ್. ಇನ್ನೊಂದು ವರ್ಲ್ಡ್ ರೆಕಾರ್ಡಿಗೋಸ್ಕರ ಕಾಯ್ತಾ ಇದೆ. ಏನ್ ಗೊತ್ತೇನು? ಈ ರಿಕ್ಷಾಗಳು, 1,000 ಈ ರಿಕ್ಷಾಗಳು ಇಲ್ಲೇನ್ ಕೆಲಸ ಮಾಡಿವೆ, ಅವುಗಳದೊಂದು ಮೆರವಣಿಗೆ ಆಗ್ಲಿಕ್ಕಿದೆ, ಒಂದು ಪರೇಡ್ ಆಗ್ಲಿಕ್ಕಿದೆ. ಜಗತ್ನಲ್ಲಿ ಈ ರಿಕ್ಷಾಗಳ, ಗ್ರೀನ್ ರಿಕ್ಷಾಗಳ ಇಷ್ಟು ದೊಡ್ಡ ಪರೇಡ್ ಇದುವರೆಗೂ ಎಲ್ಲೂ ಆಗ್ಲಿಲ್ಲ, ಅದು ಕೂಡ ವರ್ಲ್ಡ್ ರೆಕಾರ್ಡ್ ಆಗ್ಲಿಕ್ಕಿದೆ. ಆಮೇಲೆ 10,000 ಜನ 80 ಅಡಿ ಉದ್ದ 5 ಅಡಿ ಎತ್ತರದ ಒಂದು ದೊಡ್ಡ ಕ್ಯಾನ್ವಾಸಿನ ಮೇಲೆ ಅವರು ಚಿತ್ರವನ್ನ ಬರೆದಿದ್ದಾರೆ, ಪೇಂಟಿಂಗ್ ಮಾಡಿದ್ದಾರೆ. ಈ ಹಿಂದೆ 7,500 ಜನ ಪೇಂಟ್ ಮಾಡಿರೋದ ರೆಕಾರ್ಡ್ ಆಗಿತ್ತು. ಈ ಬಾರಿ ಇದು ಅತ್ಯಂತ ದೊಡ್ಡ ರೆಕಾರ್ಡ್ ಆಗ್ಲಿಕ್ಕಿದೆ, ಆಗಿದೆ ಎನ್ನುವಂತ ಸುದ್ದಿನ ಕೇಳಿ ಬಹಳ ಹೆಮ್ಮೆ ಅನ್ನಿಸ್ತು. ಇಷ್ಟೇ ಅಲ್ಲ, ಈ ಪ್ರಯಾಗದಲ್ಲಿ ಮುಖ್ಯಮಂತ್ರಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರು ಅಲ್ಲಿ ಚಟುವಟಿಕೆ ನಡೀತಾ ಇರುವಾಗ ಒಂದ್ಸಲ ಹೋಗಿದ್ರು. ತುಂಬಾ ಮಕ್ಕಳು ಅಲ್ಲೆಲ್ಲ ಆಟ ಆಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿ ಆಶ್ಚರ್ಯ ಆಯ್ತಂತೆ. ಆಟ ಆಡ್ತಿರೋರು ಯಾರು ಅಂತ ಕೇಳಿದಾಗ ಯಾರ್ಯಾರು ಸಫಾಯಿ ಕರ್ಮಚಾರಿಗಳಿದ್ದಾರೋ ಅವರ ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವರಿಗೋಸ್ಕರ 45-50 ದಿನ ಅಥವಾ 60 ದಿನ ಅಥವಾ 2 ತಿಂಗಳುಗಳ ಕಾಲ ಏನು ಶಾಲೆ ಅವ್ರಿಗೆ ಮಿಸ್ ಆಗುತ್ತೆ, ಆ ಶಾಲೆ ಮಿಸ್ ಆಗದಂತೆ ಈ ಕುಂಭಮೇಳದ ಆವರಣದಲ್ಲಿ ಪೆಂಡಾಲ್ಗಳ ನಡುವೆ ಆ ಮಕ್ಕಳಿಗೋಸ್ಕರ ಶಾಲೆ ತೆರೆದಿದ್ದಾರಲ್ಲ, ಇದು ಬರೀ ಮಹಾಕುಂಭ ಅಷ್ಟೇ ಅಲ್ಲ, ಆ ಬಡ ಮಕ್ಕಳಿಗೋಸ್ಕರ ವಿದ್ಯಾ ಕುಂಭ ಕೂಡ ಆಗಿದೆ ಅನ್ನೋದು ಬಹಳ ವಿಶೇಷ ಅಂತ. ಸೊ ಯಾವ ಕಾರಣಕ್ಕೋಸ್ಕರ ಈ ಕುಂಭ ಇಷ್ಟು ಚೆನ್ನಾಗಾಯ್ತು? I am sorry, ನಾನು ಇದನ್ನು ಹೇಳಿದ್ರೆ ನೀವು ಪೊಲಿಟಿಕಲ್ ಅಂತ ಹೇಳ್ಬೇಡಿ, ಬಟ್ it is true. ಮೂರು ಜನರ ಕಾರಣಕ್ಕೋಸ್ಕರ ಇದಾಯ್ತು. ಮೊದಲನೇದು ಮೋದಿಯವರು ಯಾವ ಕಾರಣಕ್ಕೂ ಅನ್ಅಪಾಲಜೆಟಿಕ್ ಆಗಿ, ಅವರು ಅನ್ಕಾಂಪ್ರಮೈಸಿಂಗ್ ಆಗಿ ತನ್ನಂತಾನು ಹಿಂದೂ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹಿಂದುತ್ವದ ಯಾವುದೇ ಈವೆಂಟ್ ಇದ್ರು ಬಹಳ ಹೆಮ್ಮೆಯಿಂದ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಪಡ್ತಾರೆ. ಅವರು ಮೊದಲ ಕಾರಣ, ಅನುಮಾನ ಇಲ್ಲ. ಎರಡನೇದು ಯೋಗಿಯವರು. ಯೋಗಿಯವರಿಗೆ ಮೋದಿಯವರಿಗಿಂತ ಒಂದು ತೂಕ ಹೆಚ್ಚಿನ ಅನುಭವ ಇದರಲ್ಲಿ. ಯಾಕೆ ಅಂತ ನಾನು ಹೇಳ್ತೀನಿ. ಯೋಗಿಯವರು ಸನ್ಯಾಸ ಸ್ವೀಕಾರ ಮಾಡಿದ್ದು 19ನೇ ವಯಸ್ಸಿನಲ್ಲಿ. ಅವ್ರು 19ನೇ ವಯಸ್ಸಿನಲ್ಲಿ, ಪ್ರಾಬಬ್ಲಿ 22ನೇ ವಯಸ್ಸಿನಲ್ಲಿ ಸನ್ಯಾಸ ಸ್ವೀಕಾರ ಮಾಡಿದ್ರು. 22ನೇ ವಯಸ್ಸಿನಲ್ಲಿ ಸನ್ಯಾಸ ಸ್ವೀಕಾರ ಮಾಡಿದಾಗ ಅವ್ರು ಇನ್ನೂ MSc ಓದ್ತಾ ಇದ್ರು. ಅದನ್ನ ನಡುವೆ ಬಿಟ್ಟು ಬಂದು ಇನ್ನೊಂದು 3-4 ದಿನ ಎಕ್ಸಾಮ್ಗೆ ಏನೋ ಇದ್ದಾಗ ತೀವ್ರ ವೈರಾಗ್ಯದ ಕಾರಣಕ್ಕೋಸ್ಕರ ಸನ್ಯಾಸ ಸ್ವೀಕಾರ ಮಾಡಿದ್ರು. ಅಲ್ಲಿಂದ ಮುಂದೆ 31 ವರ್ಷಗಳ ಕಾಲ ಅವರೇನ್ ಸನ್ಯಾಸತ್ವವನ್ನ ತೆಗೆದುಕೊಂಡು ಇಲ್ಲಿವರೆಗೂ ಇದ್ದಾರೆ. ಅವರು ನಿರಂತರವಾಗಿ ಕುಂಭಮೇಳಗಳಿಗೆ ತಮ್ಮ ಗುರುಗಳ ಜೊತೆ, ಆನಂತರ ತಾವೇ ಹೋಗ್ತಾ ಇದ್ದಿದ್ರಿಂದ ಅಲ್ಲಿರುವಂತ ಸನ್ಯಾಸಿಗಳ ಒಡನಾಟ, ಕುಂಭಮೇಳದ ಇನ್ ಅಂಡ್ ಔಟ್ ತುಂಬಾ ಚೆನ್ನಾಗಿ ಅವ್ರಿಗೆ ಗೊತ್ತಿರೋದ್ರಿಂದ ಅವರಿಗೆ ಹ್ಯಾಂಡಲ್ ಮಾಡೋದು ಸುಲಭ ಇತ್ತು. ಎರಡನೇದು, ಕಳೆದ 19 ವರ್ಷಗಳಿಂದ ಅವರ ರಾಜಕೀಯ ಜೀವನದಲ್ಲಿ ಇದ್ದಿದ್ರಿಂದ ರಸ್ತೆ ಹೇಗ್ ಮಾಡಿಸಬೇಕು, ಬ್ರಿಡ್ಜಸ್ ಹೇಗ್ ಕಟ್ಟಿಸಬೇಕು, ಯಾವ ಅಧಿಕಾರಿಗಳನ್ನ ಎಲ್ಲಿ ಬಳಸ್ಕೊಳ್ಬೇಕು ಎನ್ನುವಂತ ಜ್ಞಾನ ಕೂಡ ಚೆನ್ನಾಗಿದ್ದಿದ್ರಿಂದ ಎರಡನ್ನೂ ಮ್ಯಾನೇಜ್ ಮಾಡಬಲ್ಲವರಾಗಿದ್ದರಿಂದ ಮಹಾಕುಂಭ ಅವ್ರ ಕೈಗೆ ಸಿಕ್ಕಿದ್ದು ಅತ್ಯದ್ಭುತವಾಗಿತ್ತು. ನಾನು ನಿಮ್ಗೆ ನೆನಪಿಸ್ಕೊಡ್ತೀನಿ ಮಿತ್ರರೇ, 2013ರಲ್ಲಿ ಕುಂಭಮೇಳ ನಡೆದಾಗ ಆ ಕುಂಭಮೇಳದ ಉಸ್ತುವಾರಿಯನ್ನ ಅಖಿಲೇಶ್ ಯಾದವ್ ಯಾರಿಗೆ ಕೊಟ್ಟಿದ್ರು ಗೊತ್ತಾ? 2013ರ ಕುಂಭಮೇಳದ ಉಸ್ತುವಾರಿಯನ್ನ ಅಖಿಲೇಶ್ ಯಾದವ್, ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಅಜಂ ಖಾನ್ಗೆ ಕೊಟ್ಟಿದ್ರು. ಅಜಂ ಖಾನ್ ಕುಂಭಮೇಳವನ್ನು ಮಾಡಿದ್ರೆ ಹೇಗೆ ಮಾಡಬೇಕು ಅನ್ನೋದನ್ನ ನೀವು ಅಂದಾಜು ಮಾಡಬಹುದು. ಆದ್ರೆ ಆ ಜಾಗದಲ್ಲಿ ಯೋಗಿ ಇದ್ರಲ್ಲ, ಯೋಗಿ ಅತ್ಯದ್ಭುತವಾಗಿ ನಡೆಸ್ಕೊಟ್ರು. ಇನ್ನು ಮೂರನೇವ್ರು ಯಾರು? ಮೋದಿ ಯೋಗಿ ಬಿಟ್ರೆ ಮೂರನೇವರು ಅದು ಹಿಂದುವಾಗಿರುವ ನಾನು ಮತ್ತು ನೀವು. ನೂರಾರು ಸಾವಿರಾರು ಲಕ್ಷಾಂತರ ಜನ ಸ್ನಾನಕ್ಕೆ ಅಂತ ಹೋಗ್ತಿದ್ರಲ್ಲ, ಆ ಸ್ನಾನಕ್ಕೆ ಅಂತ ಹೋಗ್ಬೇಕಾದ್ರೆ ಕಿಲೋಮೀಟರ್ ಗಟ್ಟಲೆ ನಡೆಯುವಾಗ ಒಬ್ಬ ಕೂಡ ಮತ್ತೊಬ್ಬರ ಜೊತೆ ಜಗಳ ಮಾಡುವಂತ, ಪೊಲೀಸರ ಜೊತೆ ಕಿತ್ತಾಡುವಂತ ಪ್ರಮೇಯಕ್ಕೆ ಹೋಗ್ಲಿಲ್ಲ. ಎಲ್ರಿಗೂ ಇದ್ದದ್ದು ಗುರಿ ಒಂದೇ ಒಂದು, ಸ್ನಾನ ಮಾಡಬೇಕು, ನನ್ನ ಪೂರ್ವಜರು ಹೇಳಿರುವಂತಹ ಪರಂಪರೆಯ ಒಂದು ಭಾಗವಾಗಬೇಕು ಎನ್ನುವಂತ ಆ ಶ್ರದ್ಧೆಯ ಭಾವನೆಯಿಂದ ಆಚರಣೆ ಮಾಡಿದಂತ ಪ್ರತಿಯೊಬ್ಬ ಹಿಂದುವಿಗೂ ಕೂಡ ಈ ಗೌರವ ಸಲ್ಲತ್ತೆ. ಆ ಗೌರವ ನನಗೂ ಇದೆ ಮತ್ತು ನಿಮಗೂ ಇದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಫೈನ್. ಇದನ್ನ ವಿರೋಧಿಸಿದವರು ಕೆಲವರಿದ್ರು. ಯಾರ್ಯಾರು ವಿರೋಧ ಮಾಡಿದ್ದಾರೆ? ಕೆಲವು ಬಾಲಿವುಡ್ ಆಕ್ಟರ್ಗಳು ಇದನ್ನು ವಿರೋಧ ಮಾಡಿದ್ದಾರೆ. ಅಫ್ಕೋರ್ಸ್ ಅವರು ಆಂಟಿ ಹಿಂದೂ ನರೇಟಿವ್ಗಳನ್ನ ಸೃಷ್ಟಿ ಮಾಡಿ ಅದರ ಆಧಾರದ ಮೇಲೆಯೇ ತಮ್ಮ ಬದುಕನ್ನ ಸೃಷ್ಟಿ ಮಾಡಿಕೊಂಡಿದ್ದ ಕೆಲವರಿಗೆ ಸಹಿಸಿಕೊಳ್ಳಿಕ್ಕಾಗ್ತಿಲ್ಲ. ಅವರು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇದನ್ನ ಬ್ಯಾಶಿಂಗ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಮೊದಲೆಲ್ಲ ಬಾಲಿವುಡ್ ಸಿನಿಮಾ ಏನ್ ಹೇಳ್ತಿತ್ತು ಅಂತಂದ್ರೆ, ಕುಂಭಮೇಳಕ್ಕೆ ಹೋದ್ರು ಕಳೆದು ಹೋಗ್ಬಿಟ್ರು, ಕಳೆದು ಹೋದವರು 20 ವರ್ಷಗಳ ನಂತರ ಸಿಕ್ಕಿದ್ರು ಅಂತ ಹೇಳ್ತಿದ್ರು. ಬಟ್ ಈ ಬಾರಿ ಕುಂಭಮೇಳದಲ್ಲಿ ಕಳೆದು ಹೋಗೋ ಪ್ರಮೇಯವೇ ಇಲ್ಲ. ಯಾಕೆ ಅಂತಂದ್ರೆ AI ಕ್ಯಾಮೆರಾಗಳನ್ನ ಬಳಸಿ ಯಾರು ಕಳೆದು ಹೋಗಿದ್ದಾರೋ ಅವ್ರ ಫೇಸ್ ರೆಕಗ್ನಿಷನ್ ಮಾಡಿ ಅವರನ್ನ ಹುಡುಕಿ ಕೊಡುವಂತ ಪ್ರಯತ್ನವನ್ನ ಮಾಡೋದಿತ್ತಲ್ಲ, ಬಹಳ ಅತ್ಯದ್ಭುತವಾಗಿ ನಡೆದಿದೆ ಅನ್ನುವಂತ ಸುದ್ದಿ ಬಂದಿದೆ. ಪ್ರಾಬಬ್ಲಿ ಇನ್ನು ಕೆಲವು ದಿನಗಳಲ್ಲಿ ವರದಿ ಬರಬಹುದು. ಹೀಗಾಗಿ ಇವರಿಗೆ ಊಟಕ್ಕೆ ಗತಿ ಇಲ್ಲದಂತಾಗಿದೆ ಬಾಲಿವುಡ್ ಸ್ಟಾರ್ಗಳಿಗೆ. ಇನ್ನು ಎರಡನೇದು, ಈ ಲೆಫ್ಟ್ ಕೆಬಾಲ್ನವರಿಗೆ, ಯಾರು ಎಡಪಂಥೀಯ ಚಿಂತಕರಿದ್ದಾರೋ ಅವರಿಗೂ ಇದ್ರ ಮೇಲೆ ಸಿಕ್ಕಾಪಟ್ಟೆ ಆಕ್ರೋಶ ಇದೆ. ಅವರು ಇದನ್ನ ಸುಳ್ಳು ಅಂತ ಹೇಳುವಂತ ಪ್ರಯತ್ನ ಮಾಡಿದ್ರು. ಇದು ಮಹಾಕುಂಭವೇ ಅಲ್ಲ, 144 ವರ್ಷಕ್ಕೊಮ್ಮೆ ನಡೆಯೋದೇ ಇಲ್ಲ, ಈ ತರದನ್ನೆಲ್ಲ ಹೇಳೋ ಪ್ರಯತ್ನ ಮಾಡಿದ್ರು. ಆದ್ರೆ ಅವರ ಸುಳ್ಳುಗಳನ್ನ ಸುಳ್ಳು ಅಂತ ಸಾಧಿಸಿದ ಮೇಲೆ ಬಾಯಿ ಮುಚ್ಕೊಂಡೆಲ್ಲರೂ ಬಿದ್ದಿದ್ದಾರೆ. ಇನ್ನು ಇದಕ್ಕೆ ದುಡ್ಡು ವೇಸ್ಟ್ ಅಂತ ಜನರನ್ನ ಭಡಕಾಯಿಸುವಂತ ಪ್ರಯತ್ನ ಮಾಡಿದ್ರು. ನಾವು ಈ ತರದೊಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ದುಡ್ಡನ್ನು ಕೊಡಬೇಕಂತ ಆದ್ರೆ ನೆನ್ಪಿಟ್ಕೊಳ್ಳಿ, ನಮ್ಮ ಸಾವಿರಾರು ದೇವಸ್ಥಾನಗಳನ್ನ ಸರ್ಕಾರ ತನ್ನ ವಶದಲ್ಲಿ ಇಟ್ಕೊಂಡು ಆ ದುಡ್ಡಿನಲ್ಲಿ ಇತರ ಕೆಲವು ಮತೀಯರಿಗೆ ಬೇಕಾಗಿರುವಂತಹ ಹಣವನ್ನು ಒದಗಿಸಿಕೊಡುವಾಗ ಅವತ್ಯಾವತ್ತು ಇವ್ರಿಗೆ ದುಡ್ಡು ಹೆಚ್ಚು ಅಂತ ಅನ್ನಿಸ್ಲಿಲ್ಲ. ಇನ್ಫ್ಯಾಕ್ಟ್ ಅವ್ರಿಗೆ ದುಡ್ಡು ವೇಸ್ಟ್ ಅಂತ ಅನ್ಸೋದಾದ್ರೆ ನಮ್ ಎಲ್ಲ ದೇವಸ್ಥಾನಗಳನ್ನ ಎಲ್ಲರೂ ಬಿಟ್ಕೊಡ್ಲಿ, ನೋಡೇ ಬಿಡ್ತೀವಿ, ಮಾತಾಡೋಣ ಅನಂತರ. ಆದ್ರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ನಾವು ಕಟ್ಟಿದ ತೆರಿಗೆ ಹಣದಲ್ಲಿ, I will underline this, ಅತ್ಯಂತ ಹೆಚ್ಚು ಹಿಂದೂಗಳು ಕಟ್ಟುವಂತ ತೆರಿಗೆನಲ್ಲಿ ಇವರು ಇಫ್ತಾರ್ ಸಬ್ಸಿಡಿಯನ್ನ ಅನೇಕ ದಶಕಗಳ ಕಾಲ ಕೊಟ್ಟರು. ಆಗ ಯಾರು ದುಡ್ಡನ್ನು ವೇಸ್ಟ್ ಅಂತ ಹೇಳಲಿಲ್ಲ. ಮೌಲ್ವಿಗಳಿಗೆ ಸ್ಯಾಲರಿಯನ್ನ ಕೊಡ್ಲಾಗುತ್ತೆ ನಾವು ಕಟ್ಟಿರುವಂತ ತೆರಿಗೆನಲ್ಲಿ. ಅಂದ್ರೆ ಧಾರ್ಮಿಕ ವಿಚಾರಗಳಿಗೆ ಯಾಕೆ ಕೊಡಬೇಕು ಅಂತ ಯಾರೂ ಪ್ರಶ್ನೆ ಮಾಡಲಿಲ್ಲ. ಮೈನಾರಿಟಿ ಇನ್ಸ್ಟಿಟ್ಯೂಷನ್ಗಳಿಗೆ ಇವರೆಲ್ಲ ಸವಲತ್ತುಗಳನ್ನು ಕೊಡ್ತಾರಲ್ಲ ನಾವು ಕಟ್ಟಿರುವಂತ ತೆರಿಗೆಯಲ್ಲಿ, ಯಾಕೆ ಅಂತ ಯಾರೂ ಪ್ರಶ್ನೆ ಮಾಡಲಿಲ್ಲ. ಮದರಸಾಗಳಿಗೆ ಹಣವನ್ನ ಕೊಡ್ತಾರೆ, ಯಾಕೆ ಒಂದು ರಿಲಿಜಿಯಸ್ ಎಜುಕೇಶನ್ ಕೊಡುವಂತ ಸಂಸ್ಥೆಗಳಿಗೆ ನೀವು ಹಣ ಕೊಡಬೇಕು, ಈ ಪ್ರಶ್ನೆ ಯಾರೂ ಮಾಡಲಿಲ್ಲ. ಆದ್ರೆ 65 ಕೋಟಿ ಜನ ಬರುವಂತ ಕುಂಭಮೇಳಕ್ಕೋಸ್ಕರ ಈ ಹಣ ಖರ್ಚು ಮಾಡಿದ್ದಾರೆ ಅಂತ ಹೇಳೋದಿದೆಯಲ್ಲ, ಅವ್ರಿಗೆಲ್ಲರೂ ಕಪಾಳಕ್ಕೆ ಹೊಡೆದಂಗೆ ಮಾತಾಡಿರೋದ್ರಿಂದ ಲೆಫ್ಟ್ಗಳ ಮಾತು ಕೂಡ ನಡೆದಿಲ್ಲ. ಇನ್ನು ಕುಂಭಮೇಳವನ್ನು ಕೊಳಕು ಅಂತ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಹೋಗಿ ಬಂದಿರುವ ಪ್ರತಿಯೊಬ್ಬರಿಗೂ ಗೊತ್ತಿದೆ, 65 ಕೋಟಿ ಜನ ಬಂದಿರುವಂತ ಜಾಗವನ್ನ ಎಷ್ಟು ಸ್ವಚ್ಛವಾಗಿ ಇಡ್ಲಿಕ್ಕೆ ಸಾಧ್ಯವೋ ಅಷ್ಟು ಸ್ವಚ್ಛವಾಗಿ ಇಡುವಂತ ಪ್ರಯತ್ನವನ್ನ ಇಲ್ಲಿ ಮಾಡಲಾಗಿದೆ ಅಂತ. ಇನ್ನು ಮೂರನೇವರು ತುಂಬಾ ಗಲಾಟೆ ಮಾಡ್ತಿರೋರು ಕಾಂಗ್ರೆಸ್ ಮತ್ತು ಅಪೋಸಿಷನ್ಗಳು. ನಿಮ್ಗೆ ಗೊತ್ತಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಡತನ ಹೋಗುತ್ತಾ ಅಂತ ಕೇಳಿದ್ರು. ಆನಂತರ ಸುಪ್ರಿಯಾ ಶ್ರೀನಾಥ್ ಆಕೆ VIP treatment ಅಂತ ಮಾತಾಡುವಂತ ಪ್ರಯತ್ನ ಮಾಡಿದ್ರು. ಅಖಿಲೇಶ್ ಯಾದವ್ VIP treatment ಅಂತ ಹೇಳಿ ಅದನ್ನ ಅಂಡರ್ ಎಸ್ಟಿಮೇಟ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಮಮತಾ ಬ್ಯಾನರ್ಜಿ ಈ ಮಹಾಕುಂಭವನ್ನ ಮೃತ್ಯು ಕುಂಭ ಅಂತ ಕರೆದ್ರು. ನಾನು ಯಾಕೆ ನೆನಪಿಸ್ಕೊಡ್ತಿದ್ದೀನಿ ಅಂತಂದ್ರೆ, ನೆನಪಿಟ್ಕೊಳ್ಳಿ ಮಿತ್ರರೇ, ನಿಮಗೆ 2000 ರೂಪಾಯಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮರೆತು ಹೋಗುವಂತ ಸಂಗತಿಗಳಲ್ಲ ಇವು. ನನ್ನ ಆಸ್ಥೆಯನ್ನ, ನನ್ನ ಪೂರ್ವಜರು ನಡ್ಕೊಂಡು ಬಂದಿರುವಂತ ರೀತಿಯನ್ನ ವಿರೋಧಿಸುವ, ಧಿಕ್ಕರಿಸುವ ಈ ಜನರನ್ನ ನಾವ್ ಯಾವತ್ತೂ ಮರಿಬಾರದು ಅನ್ನೋ ಕಾರಣಕ್ಕೋಸ್ಕರ ನೆನಪಿಸ್ಕೊಡ್ತಾ ಇದ್ದೀನಿ. ಮುಸಲ್ಮಾನರಿಗೂ ಸ್ವಲ್ಪ ಜನರಿಗೆ ಟೆನ್ಷನ್ ಆಗಿದೆ, ಯಾರು ಓಪನ್ ಆಗಿ ಮಾತನಾಡಲಿಲ್ಲ, ಆದ್ರೆ ಅನೇಕರಿಗೆ ಟೆನ್ಷನ್ ಆಗಿದೆ. ಯಾಕೆ ಅಂತಂದ್ರೆ ಅವ್ರಿಗೊಂದು ಧಿಮಾಕಿತ್ತು, ನಾವು 15 ನಿಮಿಷದಲ್ಲಿ ಪೊಲೀಸರನ್ನ ತೆಗೆದ್ರೆ ನಾವ್ ಏನ್ ಬೇಕಿದ್ರು ಮಾಡಬಲ್ಲೆವು ಅಂತ ಓವೈಸಿ ಪದೇ ಪದೇ ಹೇಳ್ತಿದ್ದ. ಯಾಕೆ ಅಂತಂದ್ರೆ ಹೆಚ್ಚು ಜನರನ್ನ ಒಂದು ಕಾಲ್ ನಲ್ಲಿ ಸೇರಿಸಬಹುದು ಅಂತ. ಅವ್ರಿಗೊಂದಿತ್ತು, ಪ್ರತಿ ಶುಕ್ರವಾರ ನಾವು ಸೇರ್ತೀವಿ, ನಾವು ವಾರಕ್ಕೊಮ್ಮೆ ಸೇರ್ತೀವಿ, ತಿಂಗಳಿಗೊಮ್ಮೆ ನಾವು ಬೇಕಾದಾಗ ಸೇರ್ಕೊಳ್ತೀವಿ ಅಂತ. ಆದ್ರೆ ನಾವು ದಿನ ಅಥವಾ ವಾರವನ್ನು ನೋಡಿ ಸೇರೋರಲ್ಲ. ಒಂದು ಅಮೃತ ಘಳಿಗೆ ಸಿಕ್ಕಿದ್ರು ಸಾಕು, ಒಂದು ಕ್ಷಣಕ್ಕೋಸ್ಕರ ಕೋಟ್ಯಂತರ ಜನ ಸೇರಬಲ್ಲಂತ ಈ ವಾತಾವರಣ ಇದೆಯಲ್ಲ, ಅನೇಕರಿಗೆ ನಡುಕ ಹುಟ್ಟಿಸಿದ್ರೆ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನೂ ಆಶ್ಚರ್ಯದ ಸಂಗತಿ ಏನ್ ಗೊತ್ತೇನು, ಯಾರ್ಯಾರು ಬೇರೆ ಬೇರೆ ಕಾರಣಗಳಿಗೋಸ್ಕರ ಮತಾಂತರಗೊಂಡಿದ್ರೋ, ಅವರ ತಾತನ ಕಾಲಕ್ಕೋ ಮುತ್ತಾತನ ಕಾಲಕ್ಕೋ ಅಥವಾ ಈ ಕೆಲವು ಕಾಲಘಟ್ಟದಲ್ಲೂ ಮತಾಂತರಗೊಂಡಿದ್ರೋ ಅಂತ ಅನೇಕರು ಈ ಸಂದರ್ಭದಲ್ಲಿ ಮರಳಿ ಬಂದಿದ್ದಾರೆ. ಕುಂಭ ಅಂತವರಿಗೆ ಮರಳಿ ಬರಲಿಕ್ಕೆ ಒಂದು ವೇದಿಕೆ ಕೂಡ ಆಗಿದೆ ಅನ್ನೋದು ಅನೇಕ ಸಂಗತಿಗಳು ಕೆಲವು ದಿನಗಳ ನಂತರ ಹೊರಗೆ ಬರುತ್ತೆ. Let us wait for it. ಇನ್ನು ಕೆಲವು ಕ್ರಿಶ್ಚಿಯನ್ರು ಇದನ್ನು ವಿರೋಧಿಸಿದ್ರು, ಆದ್ರೆ ಓಪನ್ ಆಗಿ ಅಲ್ಲದೆ ಹೋದ್ರು ವಿರೋಧಿಸಿದ್ರು. ಕಾರಣ ಏನ್ ಗೊತ್ತೇನು, ಕನ್ವರ್ಷನ್ ಮಾಡ್ಲಿಕ್ಕೋಸ್ಕರ ಇವ್ರು ಬಳಸ್ತಾ ಇದ್ದಂತ ವಾಕ್ಯಗಳು ಹಿಂದೂ ಧರ್ಮದಲ್ಲಿ ಜಾತಿಯ ಭೇದ ಇದೆ, ಹಿಂದೂ ಧರ್ಮದಲ್ಲಿ ಸ್ಪೃಶ್ಯಾಸ್ಪೃಶ್ಯ ಭೇದವಿದೆ ಅಂತ. ಆದ್ರೆ ನದಿಯಲ್ಲಿ ಮುಳುಗ್ತಿದ್ದ ಯಾರೂ ಕೂಡ ಪಕ್ಕದಲ್ಲಿದ್ದವನು ಯಾವ ಜಾತಿ ಅಂತ ಯೋಚನೆ ಮಾಡ್ತಿರ್ಲಿಲ್ಲ. ಎಲ್ಲರೂ ಮುಳುಗಾಕಿ ಅಕ್ಕಪಕ್ಕದಲ್ಲಿ ಪ್ರೀತಿಯಿಂದ ಎದ್ದು ಬರ್ತಿದ್ರು. ಅಂದ್ರೆ ಜಾತಿ ಆನಂತರ ಇಂಟ್ರೊಡ್ಯೂಸ್ ಆಗಿರೋದು, ಆದ್ರೆ ಕುಂಭಮೇಳ ಯಾವತ್ತೂ ಇದ್ದಿದ್ದು ಅಂತ ಸಾಬೀತಾಯ್ತು ಅಂತಾಯ್ತು. ಕುಂಭಮೇಳದಲ್ಲಿ ಅಂತಸ್ತುಗಳು ಹೋಗಿವೆ. ಬಡವರನ್ನ ಶ್ರೀಮಂತರು ತುಳಿತಾರೆ ಹಿಂದೂ ಧರ್ಮದಲ್ಲಿ ಸುಳ್ಳು. ಅಲ್ಲಿ ಅತ್ಯಂತ ಸಿರಿವಂತ ಜಮೀನ್ದಾರನು ಮತ್ತು ಅತ್ಯಂತ ಸಾಮಾನ್ಯವಾಗಿರುವಂತಹ ಒಬ್ಬ ಕೂಲಿ ಕಾರ್ಮಿಕನು ಕೂಡ ಜೊತೆಯಲ್ಲಿ ಮುಳುಗಿ ಏಳ್ತಾ ಇದ್ದದನ್ನ ಕುಂಭಮೇಳದಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಗಿದೆ. ಇನ್ನೊಂದು ವಿಶೇಷವಾದ ಸಂಗತಿ ಅಂದ್ರೆ ಮಿತ್ರರೇ, ಕುಂಭಮೇಳದಲ್ಲಿ ಅನೇಕರ ಬೋಲ್ತಿ ಬಂದಾಗಿದೆ, ಅನೇಕರ ಅಂಗಡಿಗಳು ಮುಚ್ಚೋಗಿವೆ. ಉತ್ತರ ಬೇರೆ ದಕ್ಷಿಣ ಬೇರೆ, ಉತ್ತರದವರು ದಕ್ಷಿಣದ ಮೇಲೆ ಹೇರಿಕೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತೆಲ್ಲ ಹೇಳ್ತಿದ್ದವರಿಗೆ ನಿಜವಾಗ್ಲೂ ಬಾಯಿ ಮುಚ್ಚುವಂತಾಗಿದೆ. ಯಾಕೆ ಅಂತಂದ್ರೆ ಉತ್ತರ ದಕ್ಷಿಣಗಳು ಒಟ್ಟಾಗಿ ಹಿಂದೆಂದಿಗಿಂತಲೂ ಹೆಚ್ಚು ಜನ ಈ ಬಾರಿ ದಕ್ಷಿಣದಿಂದ ಕುಂಭಕ್ಕೆ ಹೋಗಿರೋದು ಆಶ್ಚರ್ಯ. ನೀವು ಕನ್ನಡಿಗರಾಗಿದ್ರೆ ಇಡೀ ಕುಂಭಮೇಳ ತುಂಬಾ ಕನ್ನಡಿಗರೇ ಇದ್ದಾರೆ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಕನ್ನಡಿಗರು ಕಾಣ್ತಾರೆ. ನೀವು ತೆಲುಗುರಾಗಿದ್ರೆ ಇಡೀ ಕುಂಭಮೇಳದಲ್ಲಿ ತೆಲುಗಿನ ಜನ ಇದ್ದಾರೆ ಎನ್ನಿಸುವಷ್ಟರ ಮಟ್ಟಿಗೆ ತೆಲುಗು ಜನ ಕಾಣ್ತಾರೆ. ನೀವು ತಮಿಳಿಯನ್ರಾಗಿದ್ರೆ ಇಡೀ ಕುಂಭದಲ್ಲಿ ತಮಿಳಿಯನ್ರೇ ಇದ್ದಾರೆ ಎನ್ನುವಷ್ಟರ ಮಟ್ಟಿಗೆ ತಮಿಳಿಯನ್ರು ಕಾಣ್ತಾರೆ. ಅಂದ್ರೆ ಇಮ್ಯಾಜಿನ್ ಮಾಡಿ ಈ ಕುಂಭ ಎಂತ ಅದ್ಭುತವಾಗಿರುವಂತಹ ವಾತಾವರಣವನ್ನ ಮತ್ತು ಇವರು ಇದುವರೆಗೂ ಹೇಳ್ಕೊಂಡು ಬಂದಿರುವಂತ ಎಲ್ಲ ಸುಳ್ಳುಗಳನ್ನ ಝಾಡಿಸಿ ಬಿಸಾಕಿದೆ ಅಂತ. ಈ ಕಾರಣಕ್ಕೋಸ್ಕರ ಇದು ಮಹಾಕುಂಭ ಅಂತ. ಎಲ್ಲಕ್ಕಿಂತ ಬೆಸ್ಟ್ ಏನು ಅಂತಂದ್ರೆ, ಯಾವ ತರುಣರು ಆಧ್ಯಾತ್ಮದಿಂದ ಧರ್ಮದಿಂದ ದೂರ ಆಗ್ತಾ ಇದ್ದಾರೆ ಅಂತ ಇವರೆಲ್ಲರೂ ಮಾತನಾಡ್ತಾ ಇದ್ದಾರೋ ಆ ತರುಣರು ಈ ಕುಂಭದ ಕಾರಣಕ್ಕೋಸ್ಕರ ಮರಳಿ ಬರ್ತಾ ಇದ್ದಾರೆ. ಅನೇಕರು ಆಧ್ಯಾತ್ಮಿಕ ಸಾಧನೆಗೆ ಮುಖ ಮಾಡಿದ್ದಾರೆ. ಬಿಲೀವ್ ಮೀ, ಅಲ್ಲಿ ಕಲ್ಪವಾಸಿಗಳು ಅಂತ ಕೆಲವರು ಇರ್ತಾರೆ. ಕುಂಭ ಶುರುವಾದ ದಿನದಿಂದ ಕುಂಭ ಮುಗಿಯುವವರೆಗೆ ಅಲ್ಲೇ ಉಳ್ಕೊಳ್ಳುವಂತವ್ರು, ಅವರನ್ನು ಕಲ್ಪವಾಸಿಗಳು ಅಂತ ಕರೀತಾರೆ. ಅವರಲ್ಲಿ 21 ಬಗೆಯ ಕಂಡೀಷನ್ಗಳನ್ನು ತಮಗೆ ತಾವೇ ಹಾಕಿಕೊಂಡು ಅದಕ್ಕೆ ತಕ್ಕಂತೆ ಬದುಕು ನಡೆಸ್ತಾರೆ, ಅಲ್ಲೇ ಇರ್ತಾರೆ. ಆ ತರದ 15ರಿಂದ 20 ಲಕ್ಷ ಜನ ಈ ಬಾರಿ ಇದ್ದಾರೆ. ಇದು ಕೂಡ ಇದುವರೆಗಿನ ಎಲ್ಲ ಕುಂಭಗಳ ರೆಕಾರ್ಡ್ ಅನ್ನ ಮೀರಿಸಿದೆ ಅಂತಂದ್ರೆ ಲೆಕ್ಕ ಹಾಕಿ ಭಾರತ ತನ್ನ ಆಧ್ಯಾತ್ಮಿಕ ಪಥಕ್ಕೆ ಮರಳುತ್ತಾ ಇದೆ. ಇದು ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡಬಲ್ಲಂತ ಸಂಗತಿ. ಭಾರತ ಯಾವತ್ತಿದ್ರು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿಯೇ ಜಗತ್ತನ್ನ ರೂಲ್ ಮಾಡೋದು ಅಂತ ವಿವೇಕಾನಂದರಾದಿಯಾಗಿ ಎಲ್ಲ ಸಂತರು ಹೇಳಿದ್ದಾರಲ್ಲ, ಅದು ನಮ್ಮ ಕಾಲಘಟ್ಟದಲ್ಲಿ ಮರಳುವಂತೆ ಕಾಣ್ತಾ ಇದೆ. ಈ ಕಾರಣಕ್ಕೋಸ್ಕರ ಇದು ಸಾಮಾನ್ಯ ಕುಂಭ ಅಲ್ಲ, ಇದು ಮಹಾಕುಂಭ. ಯಾರ್ಯಾರು ಈ ಮಹಾಕುಂಭದಲ್ಲಿ ಹೋಗಿ, ಮಹಾಕುಂಭಕ್ಕೆ ಹೋಗಿ ಮಹಾಕುಂಭದಲ್ಲಿ ಕೆಲವು ದಿನಗಳ ಕಾಲ ಇದ್ದು ಅಥವಾ ಕೆಲವು ಕ್ಷಣಗಳ ಕಾಲ ಆದರೂ ಇದ್ದು ಆ ಸಂಗಮದಲ್ಲೋ ಗಂಗೆಯಲ್ಲೋ ಸ್ನಾನ ಮಾಡಿ ಬಂದಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ, ಸೆಲ್ಯೂಟ್ ಅನ್ನ ಸಮರ್ಪಿಸ್ತೇನೆ ಮಿತ್ರರೇ.
ಧರ್ಮವನ್ನ ಒಗ್ಗೂಡಿಸುವಂತ, ಧರ್ಮದ ಕಾರಣಕ್ಕೋಸ್ಕರ ಒಗ್ಗೂಡುವಂತ ಈ ಹಿಂದೂ ಸಮಾಜ ನಿರಂತರವಾಗಿ ಹೀಗೆ ಇರಲಿ. ಶಿವ ಇವತ್ತು ಶಿವರಾತ್ರಿಯ ದಿನ, ಅವನು ನಮ್ಗೆಲ್ರಿಗೂ ಆಶೀರ್ವಾದ ಮಾಡಲಿ. ಮತ್ತೆ ನೆನಪಿಸಿಕೊಡ್ತೀನಿ, ಇವತ್ತಿನ ದಿನ ಒಂದು ವಿಶೇಷವಾದ ದಿನ ಕೂಡ, ಬಾಲಾಕೋಟ್ನ ಏರ್ ಸ್ಟ್ರೈಕ್ ಕೂಡ ಆದಂತ ದಿನ. ಎಷ್ಟು ಅದ್ಭುತವಾಗಿರುವಂತಹ ಸಂಗತಿಗಳು ಇವತ್ತು ನಡೆದಿವೆ. ಇವೆಲ್ಲವನ್ನು ನೆನಪಿಸಿಕೊಳ್ತಾ ಕುಂಭಮೇಳಕ್ಕೆ ನಾವು ನಮ್ಮೆಲ್ಲರ ಕಡೆಯಿಂದ ಫೆಬ್ರವರಿ 26 ಅಧಿಕೃತವಾಗಿ ಶಿವರಾತ್ರಿಯ ದಿನ ವಿದಾಯ ಹೇಳೋಣ. ಮತ್ತೆ ಇನ್ನೊಂದು ಕುಂಭ ಬರುತ್ತೆ, ಆ ಕುಂಭದಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್.
ನೋಡಿ, ಇದಾಗಿತ್ತು ಈ ಕುಂಭಮೇಳದ ವೈಶಿಷ್ಟ್ಯ. ಈ ವೈಶಿಷ್ಟ್ಯವೇ ಹಾಗೆ ನಮ್ಮ ಹಿಂದೂ ಸಂಪ್ರದಾಯ, ಸನಾತನ ಧರ್ಮದ ಬಗ್ಗೆ ಯಾವುದೇ ರೀತಿಯಲ್ಲಿಯೂ ಯಾರೂ ಸೊಲ್ಲೆತ್ತದಂತೆ ಮಾಡಿದ ಈ ಕುಂಭಮೇಳಕ್ಕೆ ದೊಡ್ಡದೊಂದು ಸಲ್ಯೂಟ್ ಹೊಡಿಲೇಬೇಕು. ಇದಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದಂಥ ಶ್ರೀಯುತ ಯೋಗಿ ಆದಿತ್ಯನಾಥ್ಜಿ ಹಾಗೂ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಂದ ಈ ಅದ್ಭುತ ಹಿಂದೂ ಕಾರ್ಯಕ್ರಮ ಯಶಸ್ವಿಯಾಗಿ ಮುನ್ನಡೆದಿದೆ. ಇದು ಹಿರಿಯರ ಸಂಪ್ರದಾಯವಲ್ಲವೇ? ಜೈ ಹಿಂದ್, ಜೈ ಕರ್ನಾಟಕ.